ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಇಂದು ನಾನು ನಮ್ಮೂರ ಪುಷ್ಕರಣಿ ಬಗ್ಗೆ ಮಾಹಿತಿ ತಿಳಿಸುತ್ತಿದ್ದೇನೆ. ಈ ಹಿಂದೆ ನಾನು ಈ ಒಂದು ಪುಷ್ಕರಣಿ ಬಗ್ಗೆ ಮಾಡಿದಾಗ ಇದು ತುಂಬ ಒಂದು ಕಸದಿಂದ ತುಂಬಿರುವಂಥ ಪುಷ್ಕರಣಿ ಆಗಿತ್ತು. ಈಗ ಒಂದು ತುಂಬ ಅಚ್ಚುಕಟ್ಟಾಗಿ ಗ್ರಾಮದ ಪಂಚಾಯಿತಿಲಿಂದ ಮತ್ತು ಎಲ್ಲ ಅಡ್ಕಿ ಗ್ರಾಮಸ್ಥರ ಆಸಕ್ತಿಯಿಂದ ಈ ಪುಷ್ಕರಣಿ ಈ ರೀತಿಯಾಗಿದೆ, ಬದಲಾಗಿದೆ ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾಗಿ ಇದು ಆಗುತ್ತದೆ ಅಂತ ನಾನು ಹೇಳಲು ಬಯಸುತ್ತೇನೆ. ನೀವು ಅಡ್ಕಿ ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ಹನುಮಾನ್ ದೇವರ ದರ್ಶನ ಪಡೆಯಬೇಕಾದರೆ ಅದಕ್ಕಿಂತ ಮುಂಚೆ ಇಲ್ಲಿ ಬಂದು ನೀರನ್ನು ನೋಡಿ ನೀವು ಹನುಮಾನ್ ದೇವರ ಗುಡಿ ದರ್ಶನ ಕೂಡ ಮಾಡ್ಬೋದು. ಒಂದು ಸಲ ಎಲ್ಲರೂ ಇಲ್ಲಿಗೆ ಬಂದು ಹೋಗಿ. ಧನ್ಯವಾದಗಳು.